Hi hello welcome to my channel Aase serial. ಇವತ್ತಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಆಸೆ ಸೀರಿಯಲಲ್ಲಿ ಮೀನಾ ಅದು ಮನೆಯಲ್ಲಿ ಮನೆಯಲ್ಲಿ ದೇವರ ಗುಡಿಯಲ್ಲಿ ಪೂಜೆ ಮಾಡ್ತಾ ಇರ್ತಾಳೆ. ಮಾಡುವಾಗ ಶಾಂತಿ ಬಂದು ತುಂಬ ಏನೇನೋ ಮಾತಾಡ್ತಾ ಇರ್ತಾಳೆ. ಆಗ ಮೀನಾಗೆ ತುಂಬ ಸಿಟ್ಟು ಬರುತ್ತೆ. ಆಗ ಮಾತಾಡುವಾಗ ಅವರಪ್ಪನ ಅಂತಿರ್ತಾಳೆ. ಆ ಮೀನಾ ತುಂಬ ಸಿಟ್ಟು ಮಾಡಿಕೊಂಡು ಬೈಯೋದಕ್ಕೆ ಬರ್ತಾ ಇರ್ತಾಳೆ. ರಂಗನಾಥವರು ನೀನು ಎಷ್ಟು ಸತ್ಲ ಹೇಳಿದ್ರು ಕೂಡ ನಿನಗೆ ನಾಚಿಕೆ ಬರಲ್ಲಲ್ಲ ಅಂತ ಶಾ ರಂಗನಾಥವರು ಬೈತಾ ಇರ್ತಾರೆ ಶಾಂತಿನ. ನಿನಗೆ ಇಷ್ಟು ಮಾನ ಮರ್ಯಾದೆ ಕೂಡ ಇಲ್ಲವೇ, ಹೋಗಿ ಹೋಗಿ ಮೀನಾನ ಯಾಕೆ ಆಗ ಹೊಟ್ಟೆ ಕಿಚ್ಚು ಮಾಡ್ತಾ ಇದೀಯಾ, ಹೊಟ್ಟೆ ಉರಿ ಮಾಡ್ತಾ ಇದೀಯಾ ಅಂತ ರಂಗನಾಥವ್ರು ಬೈತಾ ಇರ್ತಾರೆ. ನಾನೇನು ಮಾಡಲಿ ಅಂತ ಕೇಳ್ತಾ ಇರ್ತಾಳೆ ಶಾಂತಿ. ಥೂ, ನೀನು ಎಷ್ಟು ಹೊಗಳಿದ್ರು ಕೂಡ ಇಷ್ಟೇ ಅಪ್ಪ, ನೀನು ನಾಚಿಕೆ ಇಲ್ಲ ನಿನಗೆ ಅಂತ ರಂಗನಾಥವ್ರು ಬೈತಾ ಇರ್ತಾರೆ. ಮೀನಾ ಅಂತಿರ್ತಾಳೆ, ಅಲ್ಲ ಮಾವ, ನಾನು ಏನು ಹೇಳಿದ್ರು ಕೂಡ ಮಾಡ್ತಿದ್ದೆ, ಏನು ಕೇಳಿದ್ರು ಕೂಡ ತಂದು ಕೊಡ್ತಿದ್ದೆ. ಅತ್ತೆ ನಮ್ಮ ನಮ್ಮ ಅಪ್ಪನ ಅಂದಿದ್ದಕ್ಕೆ ನಮಗೆ ತುಂಬ ಸಿಟ್ಟು ಬಂದಿದೆ ಅಂತ ಮೀನಾ ಅಂತಿರ್ತಾಳೆ. ನಮ್ಮಪ್ಪ ನಮ್ಮಪ್ಪನ ಬಗ್ಗೆ ಮಾತಾಡೋಕ್ಕೆ ನೀನು ಯೋಗ್ಯತೆ ಇಲ್ಲ, ನೀನು ಅರ್ಹತೆ ಇಲ್ಲ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಹಾಂ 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 ನಿಮ್ಮ ನಿಮ್ಮಮ್ಮ ನಿಮ್ಮಪ್ಪೇನು ದೊಡ್ಡ ಧರ್ಮರಾಯ, ನಿಮ್ಮಪ್ಪನ ಬಗ್ಗೆ ನೀನೇನು ಇದ್ದಿದ್ದೇ ಹೇಳಿದೆ, ನಾನು ಏನೇ ನಮ್ಮ ಹೇಳಿದ್ದೀನಿ ಅಂತ ಮೀನಾ ಹತ್ರ ಹೇಳ್ತಾ ಇರ್ತಾನೆ. ಮೀನಾ ಅಂತಿರ್ತಾಳೆ, ಏನತ್ತೆ ನಮ್ಮಪ್ಪನ ಬಗ್ಗೆ ನೀನು ಏನು ಗೊತ್ತಂತ ಹೇಳ್ತಾ ಇದೀಯಾ ಅಂತ ಹೇಳ್ತಾ ಇರ್ತಾಳೆ ಮೀನಾ. ಹಾಂ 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 ಮಹಾಭಾರತದಲ್ಲಿ ಧರ್ಮರಾಯ ಇವರಪ್ಪ, ನಮಗೆ ಗೊತ್ತಿರಬಾರ್ದಾ ಅಂತ ಮೀ ಶಾಂತ ಅಂತಿರ್ತಾಳೆ. ಮೀನಾ ಸಿಟ್ಟು ಮಾಡಿಕೊಂಡು ಅತ್ತೆ ಅಂತ ಗಟ್ಟಿಯಾಗಿ ಕೂಗ್ತಾ ಇರ್ತಾಳೆ. ಏಯ್ ಬಾಯಿ ಮುಚ್ಚೆ ಅಂತ ಶಾಂತಿ ಅಂತಿರ್ತಾಳೆ. ಮೀನಾ ಅಂತಿರ್ತಾಳೆ, ನಮ್ಮಪ್ಪನ ಬಗ್ಗೆ ಮಾತಾಡೋಕ್ಕೆ ಆದರೂ ನಿನಗೆ ಯೋಗ್ಯತೆ, ಹಕ್ಕು, ಅಧಿಕಾರ ಕೂಡ ಇಲ್ಲ ನಿನಗೆ ಅಂತ ಹೇಳ್ತಾ ಇರ್ತಾಳೆ ಮೀನಾ. ರೋಹಿಣಿ ಮನೋಜ್ ಇದ್ದಕ್ಕೆ ಮನೋಜ್ ಮನೋಜ್ ಅಂತಿರ್ತಾಳೆ. ಹೇ ಹುಡುಗಿ, ನೀನು ಸುಮ್ಮನೆ ಇರು, ಹಾಗೆಲ್ಲ ಮಾತಾಡಬೇಡ ನೀನು ಅಂತ ಅಂತಿರ್ತಾನೆ ಮನೋಜು. ಯಾಕೆ ನೀವು ತಪ್ಪು ಮಾಡಿದಾಗ, ನಿನ್ನ ಹೆಂಡ್ತಿ ತಪ್ಪು ಮಾಡಿದಾಗ ನೀನು ಬಾಯಿ ಹೇಳೋದಕ್ಕೆ ಬರೋಕ್ಕಲ್ಲ, ಅವಾಗ ಬಾಯಿ ಮುಚ್ಕೊಂಡು ಬಿದ್ದಿದ್ದೆ, ಇವಾಗ ಯಾಕೆ ಹೇಳೋಕೆ ಬರ್ತಾ ಇದೀಯಾ, ನಿಮ್ಮ ಅಪ್ಪನ ಅಂದರೆ ಕೂಡ ನೀನು ಸುಮ್ಮನೆ ಇರ್ತೀಯಾ ಅಂತ ಮೀನಾ ಅಂತಿರ್ತಾಳೆ. ರೋಹಿಣಿ ಅಂತಿರ್ತಾಳೆ, ಬಾಯಿ ಲಿಮಿಟೆಡಲ್ಲಿ ಇಟ್ಟು ಅಂತ ಅಂತ ಇರ್ತಾಳೆ. ಏ ಬಾಯಿ ಮುಚ್ಚೆ ನೀನು ಅಂತ ಮೀನಾ ಅಂತಿರ್ತಾಳೆ. ಅನ್ನುವಾಗ ಇಲ್ಲಿವರೆಗೂ ನಾನು ಏನು ಮಾತಾಡಲಿಲ್ಲ, ಇವ ಇಲ್ಲಿ ಲಾಸಿಂದ ನಾನು ಮಾತಾಡಬೇಕಾಗುತ್ತೆ, ಸುಮ್ಮನೆ ಇರು ಅಂತ ರೋಹಿಣಿಗೆ ಹೇಳ್ತಾ ಇರ್ತಾಳೆ ಮೀನಾ. ರವಿ ಹೆಂಡತಿ ಇರ್ತಾಳೆ ಹೇಳ್ತಾಳೆ, ಸಾಕು ಎಲ್ಲರೂ ಸುಮ್ಮನೆ ಇರ್ರಿ, ಅತ್ತೆ ಎಲ್ಲ ನೀನೇ ಮಾಡಿದ್ದು ಸಾಕು, ಇನ್ನು ಅವಳದೇನು ತಪ್ಪಿಲ್ಲ, ನಿಂದೇ ಎಲ್ಲ ನೀನೇ ಮಾಡಿರೋದು, ಅವಳಿಗೆ ಸಾರಿ ಹೇಳು ಅಂತ ರವಿ ಹೆಂಡತಿ ಹೇಳ್ತಾಳೆ. ಎಲ್ಲ ನೀನೇ ಆತ ಮೀನಾ ಎಲ್ಲ ಅವಮಾನ ಮಾಡಿದ್ದು, ಸಾರಿ ಹೇಳು ಅಂತ ಹೇಳ್ತಾ ಇರ್ತಾಳೆ. ಹೌದು, ಸಾರಿ ಯಾಕೆ ಹೇಳ್ಬಾರ್ದು ನೀನು, ನಾನು ರೋಹಿಣಿ ಎಲ್ಲ ದೊಡ್ಡ ಸಾಹುಕಾರ ಅಂತ ಎಲ್ಲ ನಿನಗೆ ಮಾಡೋದು, ಮೀನಾ ಬಡವ್ರು ಅಂತ ಅಲ್ಲಿಗೆ ಮಾಡೋದು ಅಂತ ರವಿ ಹೆಂಡತಿ ಹೇಳ್ತಾ ಇರ್ತಾಳೆ. ಹೇಳುವಾಗ ರಂಗನಾಥ್ ಅವ್ರು ಅಂತಿರ್ತಾಳೆ, ಚಿನ್ನದ ಚೂದಿಗಳು ಈಗ ಚುಚ್ಚಕ್ಕೆ ಶುರು ಮಾಡ್ತಿದ್ದಾವೆ ಅಂತ, ಚುಚ್ತವೆ ಅಂತ ಹೇಳ್ತಾ ಇರ್ತಾನೆ ರಂಗನಾಥ್ ಅವರು. ಆಗ ಶಾಂತಿಗೂ ಕೋಪ ಬರುತ್ತೆ, ಹೀಗೆ ನೋಡ್ತಾ ಇರ್ತಾಳೆ. ಮಲ್ಲಿಗೆ ಹೂವು ತಿರಸ್ಕಾರ ಮಾಡಿದವ್ರಿಗೆ ಇದೇ ಅಂತ ಹೇಳ್ತಾ ಇರ್ತಾನೆ ರಂಗನಾಥ್ ಅವ್ರಿಗೆ. ಆಗ ಶಾಂತಿಗೆ ತುಂಬ ಕೋಪ ಬರುತ್ತೆ. ರಂಗನಾಥ್ ಅವರು ಅನುಭವಿಸ್ಬೇಕು ಅಂತ ಶಾಂತಿಗೆ ಹೇಳ್ತಾ ಇರ್ತಾಳೆ. ಏನ್ರಿ ಅನುಭವಿಸೋದು, ಬಂದ್ಲು ಇವ್ ಮೈಲಾಡಿ ಅಂತ ಎಲ್ಲ ಇವಾಗ ಗಂಡಂದೆಲ್ಲ ಕುಡಿದು ಬರ್ತಾನ ಅಂತ ಯಾವುದು ಚುಚ್ಚಿಡ್ತಿದ್ಲು, ಇವಾಗ ನಂದು ಬ ಹೇಳ್ತಾ ಇದ್ದಾಳೆ. ಅಲ್ಲ ರೀ, ಅಪ್ಪಿ ತಪ್ಪಿ ಒಂದು ಮಾತೇನೋ ಅಂದಿದ್ದೀನಿ, ಇವಳು ಅತ್ತೆ ಅಮ್ಲಂಗ ಮರ್ಯಾದೆ ಕೊಳ್ಳೋ ಥರ ಎಲ್ಲ ಎಲ್ಲರ ಮುಂದೆ ಮರ್ಯಾದೆ ತೆಗಿತಾಳಲ್ಲ ರೀ ಇವಳು, ಎಷ್ಟು ಕೊಬ್ಬಿರಬಾರ್ದು ಇವಳಿಗೆ ಅಂತ ಅಂತ ಇರ್ತಾಳೆ ಶಾಂತಿ. ಆಗ ರಂಗನಾಥವ್ರಿಗೆ ತುಂಬ ಸಿಟ್ಟು ಮಾಡ್ಕೊಂಡು ಸಾಕು ಸುಮ್ಮನೆ ಇರು ಅಂತ ಹೇಳ್ತಾ ಇರ್ತಾರೆ. ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ. Thank you, subscribe ಮಾಡಿರಿ. Thank you.